ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ಹಾಗೆ ಕಾಣುವಂಥ ಒಂದಿಷ್ಟು ಬೆಳ್ಳಿಯ ಒಡವೆಗಳನ್ನು ನೋಡೋಣ. ಇದು ಪ್ಯೂವರ್ ಬೆಳ್ಳಿ 92.5. ಇದಕ್ಕೆ 24K gold ಪಾಲಿಶನ್ನು ಕೊಟ್ಟಿದ್ದಾರೆ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಈ ಬಳೆಗಳು ಕೂಡ ಹೊಳಿತಾ ಇದ್ದಾವೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಸೇಮ್ ಟು ಸೇಮ್ ಮಂಗಳಸೂತ್ರದ ಥರನೇ ಕಾಣಿಸುತ್ತೆ, ಆದರೆ ಮಂಗಳಸೂತ್ರ ಅಲ್ಲ. ಕೆಳಗಡೆ ಲಕ್ಷ್ಮಿ ಡಾಲರನ್ನು ಕೊಟ್ಟಿದ್ದಾರೆ ಮೂರು. ತುಂಬ ಚೆನ್ನಾಗಿದೆ, ನೋಡ್ಬೋದು. ನಿಮ್ಗೇನಾದರೂ ಇವು ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದ್ರ ಪ್ರೈಸ್ ಎಷ್ಟಂತ ಹೇಳ್ತಾರೆ. ಇದರಲ್ಲಿ ಪ್ರೈಸ್ ಕೊಟ್ಟಿರಲ್ಲ, ಯಾಕಂದರೆ ಇದ್ರ ವೇಟ್ ಮಾಡಿದ ಮೇಲೇ ಅದರ ಪ್ರೈಸ್ ಎಷ್ಟಂತ ಹೇಳ್ತಾರೆ ನೋಡಿ. ಈ ಶಾಪ್ ಬಂದುಬಿಟ್ಟು ಬೆಂಗಳೂರಲ್ಲೇ ಇರೋದು. ಅಲ್ಲಿ ಅಕ್ಕಪಕ್ಕ ಏರಿಯಾದಲ್ಲಿ ಇದ್ಬಿಟ್ರೆ ಒಮ್ಮೆ ಈ ಶಾಪ್ಗೆ ವಿಸಿಟ್ ಕೊಡಿ, ತುಂಬ ಕಲೆಕ್ಷನ್ ಇದಾವೆ ನೋಡ್ಬೋದು, ನಿಮಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನೆಕ್ಸ್ಟ್ ಒನ್ ನೋಡೋಣ. ಇದು ಎರಡೆಳೆ ಮಂಗಲಸೂತ್ರ ನೋಡಿ, ಕರಿಮಣಿ ಮತ್ತು ಗೋಲ್ಡ್ ಮಣಿಗಳಿಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಕೂಡ. ಇದಕ್ಕೆ 24K gold polish ಕೊಟ್ಟಿರ್ತಾರೆ ನೋಡಿ, ಹಾಗಾಗಿ ಇದು ಪಾಲಿಶ್ ಬೇಗ ಹಾಳಾಗೋದಿಲ್ಲ. ಈ ಸರಗಳಂತೂ ತುಂಬ ಟ್ರೆಂಡಿಂಗಲ್ಲಿದ್ದಾವೆ ನೋಡಿ. ಇವಾಗ ತುಂಬ ಜನ ಈ ಥರನೇ ಡಿಸೈನ್ನ ಮಾಡಿಸ್ಕೋತಾ ಇದ್ದಾರೆ. ಇವಾಗ ಚಿನ್ನದ ರೇಟು ಜಾಸ್ತಿ ಇದೆ, ಹಾಗಾಗಿ ನಾವು ಈ ಥರ ಬೆಳ್ಳಿನೂ ತೊಗೊಂಡ್ಬಿಟ್ಟು ಗೋಲ್ಡ್ ಪಾಲಿಶ್ ಮಾಡಿಸೋದ್ರಿಂದ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣಿಸುತ್ತೆ ನೋಡಿ. ಕೆಳಗಡೆ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿದರೆ ಸಾಕು, ಇದ್ರ ಪ್ರೈಸ್ ಹೇಳ್ತಾರೆ. ಇದನ್ನು ಕೂಡ ನೋಡುವುದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮೆರೂನ್ ಕಲರ್ ಮಣಿ ಇದೆ, ಸೆಂಟ್ರಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಡಾಲರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಇದೆ. ನೆಕ್ಸ್ಟ್ ಒನ್ ಇದನ್ನು ನೋಡ್ಬೋದು, ಸ್ಕ್ವಯರ್ ಶೇಪಲ್ಲಿ ಇಲ್ಲಿ ಮಣಿಗಳನ್ನು ಕೊಟ್ಟಿದ್ದಾರೆ, ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಎಷ್ಟು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಇದು ಇಷ್ಟ ಆದಲ್ಲಿ ನೀವು ಸ್ಕ್ರೀನ್ಶಾಟನ್ನು ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಇದರ ಡೀಟೇಲ್ಸ್ ಆ್ಯಂಡ್ ಪ್ರೈಸು ನಿಮಗೆ ಹೇಳ್ತಾರೆ ನೋಡಿ. ಇವಾಗ ನೆಕ್ಸ್ಟ್ ಒನ್ ನೋಡೋದಾದರೆ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ ಶಾರ್ಟ್ ನೆಕ್ಲೆಸ್ಸು. ಅದರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಇದ್ದಾವೆ ನೋಡಿ. ಸ್ಯಾರಿ ಒಳಗಡೆ ಇದನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ, ನೋಡ್ಬೋದು ನೀವು. ಮೆರೂನ್ ಕಲರ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇದ್ದರೆ ತೊಗೊಂಡು ಹಾಕ್ಕೋಬೇಕು ಅನ್ನಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಇದು ಇಷ್ಟ ಆದಲ್ಲಿ ಮೇಲೆ ಬರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ಇದನ್ನು ಮಂಗಳಸೂತ್ರ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ ಕೂಡ ನೋಡಿ. 92.5 ಪ್ಯೂವರ್ ಸಿಲ್ವರಿಂದ ಮಾಡಿರ್ತಾರೆ, ಯಾವುದೇ ಡೌಟು ಕೂಡ ಬೇಡ. ಒಮ್ಮೆ ನೀವು ಈ ಶಾಪ್ಗೆ ವಿಸಿಟ್ ಕೊಡಿ. ಈ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ.